Four hundred C C shoot out. ಇನ್ಮೇಲೆ ಬಾರಿಸೋದೇ ಕೆಲಸ ಆಯ್ತು ನಮ್ಮದು, ರನ್ನಿನು ಬ್ರೇಕಿನೆಲ್ಲ. ಝೆಡ್ ಎಕ್ಸ್ ಫೋರ್ ಆರ್ ಅಂತ ಹನ್ನೊಂದು ಲಕ್ಷದ ಗಾಡಿ ಇದು. ವಿಂಗ್ಸ್ ಕ್ಲೋಸ್ ಮಾಡ್ಬಿಡೋಣ. ಹಾಂ, ವಿಂಗ್ ಲುಕ್ಕು ಇದು ನಮ್ಮ ಇಂಡಿಯನ್ ರೋಡ್ಸ್ಗೆ ಟಚ್ ಆಗ್ಬಿಡುತ್ತೆ ಇದು. Kawasaki sixteen thousand red line ಇದೆ ಇದು. Latest B S six three ninety ಅಲ್ಲ ಇದು, ಆರ್ ಸಿ ತ್ರೀ ನೈಂಟಿ. ಒಂಥರ ಮ್ಯಾಟ್ ಆರೆಂಜ್ ಮಚ್ಚ ಇದು, ಗ್ಲಾಸಿ ಆರೆಂಜ್ ಅಲ್ಲ ಅದು, ಮ್ಯಾಟ್ ಆರೆಂಜ್ ಅದು. Crazy.
R ತ್ರೀನೂ ಅಷ್ಟೇ ಬ್ರೋ ಅದು.
R three is full glossy. ಹಾಂ,
ಆ ಡೆವಲ್ ಎವಲ್ಯೂಷನ್ ಅಷ್ಟೇ bro.
devil evolution, yeah crazy.
For matte P P F only.
ಹಾಂ, yeah, no this I want do P P F.
No P P F, right? ಯಾಕೆ?
ಈ ಸೆಗ್ಮೆಂಟ್ ಗಾಡಿಗೆ ಏನಕ್ಕೆ ಸುಮ್ಮನೆ ಖರ್ಚು ಮಾಡೋದು, ಏನಾಗಲ್ಲ. Full four hundred C C shoot out. R three, R C three ninety. ಇಲ್ಲೊಂದು ಸ್ಪೆಷಲ್ ಗಾಡಿ ಇದೆ ನೋಡಿ, ಝೆಡ್ ಎಕ್ಸ್ ಫೋರ್ ಆರ್ ಅಂತ <laughs> ಕೇಳಿರ್ತೀರ. ಹನ್ನೊಂದು ಲಕ್ಷ ಚಿಲ್ಲರೆ ಆಗೈತೆ ಇದು. ಫೋರ್ ಹಂಡ್ರೆಡ್ ಸಿ ಸಿನೇ, but inline four, Z X four R. ಮುಂದೆ ಇಂಟೇಕ್ ಹೋಲೆಲ್ಲ ಕೊಟ್ಬಿಟ್ಟಿದ್ದಾನಲ್ಲಪ್ಪ ಇದಕ್ಕೆ, ಸೇಮ್ ಸಿಕ್ಸ್ ಆರ್ ಥರ ಸಖತ್ತಾಗೈತೆ ಗಾಡಿ. ಏನಾಯ್ತು ಗುರು? ಮೋಡ. ಸೊ ನಮ್ಮ ನಿರಂಜನ್ ಅವರು ಗೆಟ್ ಸೆಟ್ ಅನಾರ್ಕಿ ಅಂತ ಒಂದು ಚಾನಲ್ ನಡೆಸ್ತಾರೆ. ಕ್ರೇಜಿ ಪ್ರೊಡಕ್ಷನ್ ಲೆವೆಲ್ ವೀಡಿಯೋಸ್ ಮಾಡ್ತಾರೆ ಅದರಲ್ಲಿ. ಸೊ ಇವತ್ತು ಅವರು four hundred C C shootout ಏನೋ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನನ್ನ ಇನ್ವೈಟ್ ಮಾಡಿದ್ರು, ನನ್ನ ರಂಜನ್ನೆಲ್ಲ. ಝೆಡ್ ಎಕ್ಸ್ ಫೋರ್ ಆರ್ ಇದೆಯಲ್ಲ, ಸೊ ಅದಕ್ಕೆ ನಮ್ಮ R S four five seven, R three ಎಲ್ಲ ಬಂದಿದ್ದಾವೆ. ನೋಡೋಣ ಅವ್ರು ಎಲ್ಲೋಗ್ತಾ ಇದ್ದಾರೆ ಅವರು. ಕೇಳಿಸುತ್ತೆ ಸೌಂಡ್ ಅಂತ ಲೌಡಿಲ್ಲ, ಬಟ್ ಕೇಳಿಸುತ್ತೆ. ಆಕ್ರಾ ಫುಲ್ ಸಿಸ್ಟಮ್ ಅಲ್ವಾ ಅದು? ಸ್ಲಿಪ್ ಆನಾ? ಓಕೆ, ಮೋಸ್ಟ್ಲಿ ಅದಕ್ಕೆ. ನಡಿ ಗುರು.
ಐನೂರು ಕಿಲೋಮೀಟ್ರ್ ದಾಟಿದೆ ನಮ್ಮ ಗಾಡಿ ಇವಾಗ, ಕ್ಲೋಸ್ ಟು ಸಿಕ್ಸ್ ಹಂಡ್ರೆಡ್ ಇದೆ. ಇನ್ಮೇಲೆ ಬಾರ್ಸೋದೇ ಕೆಲಸ ಆಯ್ತು ನಮ್ಮದು. ರನ್ನಿನು ಬ್ರೇಕಿನೆಲ್ಲ ಇಷ್ಟೇ ನಾವು ಮಾಡೋದು. ಅಮ್ಮ same six R ten R ಥರನೇ ಕಾಣಿಸ್ತಾ ಐತಿ ಇದು ಹಿಂದೆಯಿಂದ. ಸ್ಲಿಪ್ ಆನ್ ಅಂತ ಇದಕ್ಕೆ ಹಾಕಿರೋದು ಹಾಕ್ರ. Full C B U unit, all black.
All right, we also have the R T A and the R T out here together here because
So ನೋಡಿ ಅವ್ರದ್ದು ಕಾರಲ್ಲಿ ಕ್ಯಾಮ್ರಾಸ್ ಬರ್ತವೆ. ಸೊ ಅಂದರೆ ವಿಡಿಯೋಗ್ರಾಫರ್ ಬರ್ತಾರೆ. <laughs> ಸೊ ಇವರೆಲ್ಲ ಪ್ರೊಡಕ್ಷನ್ ಲೆವೆಲ್ ಶೂಟ್ಗಳು ಮಾಡೋದು. ಸೊ ಇವ್ರದ್ದು ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ. ನಮ್ಮ ಥರ ಏನೋ ಸುಮ್ಮನೆ ಪಾಯಿಂಟ್ ಆಫ್ ವ್ಯೂ ಮಾಡಲ್ಲ ಇವರು, ಎಲ್ಲ ಮಿಕ್ಸು. ಬ್ಯೂಟಿಫುಲ್ಲಾಗಿ ಮಾಡ್ಬಿಟ್ಟವ್ನು ಮಚ್ಚ ಮಾತ್ರ ಇದನ್ನು. ಏನು ಗುರು, ಒಳ್ಳೆ ಲೀಟ್ರ್ ಕ್ಲಾಸ್ ಲುಕ್ ಕೊಟ್ಬಿಟ್ಟವ್ನು ಇದಕ್ಕೆ. <laughs> R C three ninety, R three, ಓ ಮೂರು ಝಿ ನೈನ್ ಹಂಡ್ರೆಡ್ಸ್ ಇದೆಯಾ? ಓಕೆ.
Bro, you're safe there, no?
So ಇದಕ್ಕೆ ಹಳೆ ಸಿಕ್ಸ್ ಆರ್ ಸ್ಟೈಲಿಂಗ್ ಕೊಟ್ಟಿರೋದು. ಹೊಸ ಸಿಕ್ಸ್ ಆರ್ ಹಿಂಗಿಲ್ಲ ನೋಡೋಕ್ಕೆ, ಹಳೆ ಸಿಕ್ಸ್ ಆರ್ ಸ್ಟೈಲ್ ಹಿಂಗೆ ಇದೆ ಸೇಮ್. ನಿಂಜಾ ಫೋರ್ ಹಂಡ್ರೆಡ್ ಕೂಡ ಹಿಂಗೆ ಇರೋದು. ಬಟ್ ಇಂಟೇಕ್ ಹೌಲ್ ಇದು ರಿಯಲ್. ಹ್ಞೂ ರ್ಯಾಮ್ ಏರ್.
Ram air systems ಎಲ್ಲ ಸಖತ್ತಾಗಿರುತ್ತೆ.
ಹ್ಞೂ ಬ್ರೋ ರ್ಯಾಮ್ ಏರ್ ಕೊಟ್ಟಿಲ್ಲ ಬ್ರೋ ಇದಕ್ಕೆ.
ಇವರು ಸೈಡ್
ಓ ಸೈಡಿಂದ ಹೋಗಿದೆಯಲ್ಲ, ಓಕೆ ಸೆಂಟ್ರ್ ಹೋಗಿಲ್ಲ, ಕರೆಕ್ಟ್ ಅಲ್ಲಿಂದ ಹೋಗಿದೆ. Correct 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 correct.
with Ram air eighty ಹಾಂ with Ram air eighty B crazy.
Eighty B H ಪಿನಾ? ಹ್ಞೂ ಹ್ಞೂ ಶೋರ್ ಶೋರ್.
All right, we'll make a move.
ಹ್ಞೂ ಸ್ಮೂತಾಗಿದೆ ಸೌಂಡ್ ಅದರದ್ದು.
A few moments later.
Road ಚೆನ್ನಾಗೈತೆ. ಇಲ್ಲಿಂದ ಪುಲ್ ಮಾಡೋಣ. ಥರ್ಡ್ ಗೇರ್, ತ್ರೀ, ಹಾಂ ತ್ರೀ ಟೂ ಒನ್ ಗೋ. ಅವನು ಯಾರೋ ಅವನು ಅಡ್ಡಾಟ ಬರ್ತಾವನೆ. ಬರ್ತಾ ಇದೀನಿ ಬರ್ತಾ ಇದೀನಿ.
ಫೋರ್ತ್ ಗೇರ್ ನಡಿ ನಡಿ ನಡಿ. ಹಾಂ ಚಲ್ ಚಲ್ ಚಲ್. ಹಾಂ three two one go. Slow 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 slow. ಯಾರು ಇವರೆಲ್ಲ ಮಕ್ಕಳು? ಹಾಂ ಏನು ಇಲ್ಲ ಗುರು, ಚಿಕ್ಕ ಹುಡುಗರು ಅವರು ಹಂಗೆ. ಇರೋ ಇಲ್ಲ ನಿಲ್ಸ್ಕೊ. ಎಕ್ಸಾಕ್ಟ್ಲಿ ಅಲ್ಲ, ನನಗೆ ನಿನಗೆ ಟ್ವೆಂಟಿ ಕಿಲೋಸ್ ಡಿಫ್ರೆನ್ಸ್ ಇದೆ. ಆಮೇಲೆ ನಿಂದು ಎಕ್ಸಾಸ್ಟು ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ ನಂದು. ಕ್ರೇಜಿ ಇದೆ ಮಾಂಸ ಗಾಡಿ, ಪವರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ.
Bro ಏನು ಕ್ರೇಜಿ ಬೈಕ್ ಬ್ರೋ ಇದಂತೂ.
ಹೌದಾ?
ಈಸಿ ಟೂ ಒನ್ ತ್ರೀ ಹೊಡಿಯತ್ ಬ್ರೋ ಸಿಕ್ಸ್ ಗೇರಲ್ಲಿ.
ಕ್ರೇಜಿ.
ಯಪ್ಪ, two hundred and thirteen ಹೊಡಿತು.
Inline four two thirteen
but but ಏನಂದ್ರೆ after two hundred six gear ಇದಿದೆಯಲ್ಲ, ಒಂದು eight thousand R P M ಆದಮೇಲೆ ಟಿಲ್ ಟ್ವೆಲ್ ಕೆ ಫುಲ್ ಆಗುತ್ತೆ. ಅದ್ರಾದ್ಮೇಲೆ full that power band full in ಹಾಂ ರೆಸ್ಟ್ರಿಕ್ಷನ್ ಅದು.
ಅದು ರೆಸ್ಟ್ರಿಕ್ಷನ್ ಬ್ರೋ, ಬೇಸಿಕ್ಸ್
ಹ್ಞೂ ಬಟ್
ಅವೆಲ್ಲ ನೀವು ಟ್ಯೂನ್ ಮಾಡಿದ್ರೆ ಅನ್ರೆಸ್ಟ್ರಿಕ್ಟ್ ಮಾಡಿಬಿಟ್ರೆ ಟೂ ಫಿಫ್ಟಿ ಈಸಿ ಅದು
ಇದೆಷ್ಟು ಹೋಯ್ತು ಬ್ರೋ ಇದು?
ಬ್ರೋ. ಇದು ನನ್ನ ವೆಯ್ಟ್ಗೆ ಒನ್ ನೈಂಟಿ ಒನ್ ಎಲ್ಲ ಹೊಡೆಯುತ್ತೆ ಆರಾಮಾಗಿ, ಕ್ರೇಜಿಯಾಗಿ ಹೊಡೆಯುತ್ತೆ.
Mad stuff bro, mad stuff. But ಏನಂದ್ರೆ ಸಸ್ಪೆನ್ಷನ್ ತುಂಬಾ ಸಾಫ್ಟ್ ಬ್ರೋ ಇದರಲ್ಲಿ, ಅದು ಒಂದೇ ಬೇಜಾರು ತುಂಬಾ.
ಹ್ಞೂ ಅದೇ ಅದು ಪ್ರೀಲೋಡ್ ಎಲ್ಲ ಸ್ವಲ್ಪ ಸೆಟ್ ಮಾಡಬೇಕು ಅದನ್ನ.
ಬನ್ನಿ ಸ್ವಿಚ್ ಮಾಡೋಣ ಹಾಗಾದ್ರೆ.
ಹೌದಾ? ಓಕೆ. ಮಿರರ್ಸ್ ಏನು ರಿಸೋಮಾ ಹಾಕ್ಬಿಟ್ಟಿದಾರ ಇವರು? ಮಿರರ್ಸು ರಿಸೋಮಾನಾ?
ಬ್ರೋ ಅದು ವೇಸ್ಟ್ ಬ್ರೋ, ಅದು ರಿಸಮ ಅಲ್ಲ ಅದು.
Okay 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 Ali Express.
ಅಲ್ಲ
<laughs> <laughs> ಓಕೆ ಓಕೆ ಓಕೆ
ಬ್ರೋ ತುಂಬಾ ವೇಸ್ಟ್ ಬ್ರೋ, ಇದ್ರು ಒಂದೇ ಇಲ್ಲದೆ.
ಅದು ಗೊತ್ತು ನನಗೆ. ನಾನು ಡುಕಾಟಿಗೆ ಅದಕ್ಕೆ ಹಾಕ್ಸ್ಲಿಲ್ಲ. ಅವ್ರ ಶೋರೂಮಲ್ಲಿ ಹೇಳಿದ್ರು ರಿಸೋಮ್ ಹಾಕ್ಕೊಳ್ಳಿ ಅಂತ. ನಡಿಯಪ್ಪ ನೀನು, ನನ್ನ ಸ್ಟಾಕ್ ಕೊಡು ಸಾಕ್ಸು ನನಗೆ ಅಂತ.
ಅಲ್ಲಿ ಯಾರೋ ರೈಡ್ ವಿತ್ ಮಸಲ್ಸೋ ಯಾರೋ ಅವ್ರ ಹತ್ರ ಅವ್ರದ್ದು ವಿ ಫೋರ್ ವಿ ಟೂನಲ್ಲಿ ಅದನ್ನ ಹಾಕಿದ್ರು. ಅದನ್ನ ಕೂತ್ಕೊಂಡಿದ್ದೆ ಒಂದ್ಸತಿ ಅದ್ರ ಮೇಲೆ, ಏನಂದ್ರೇನು ಅವರು ಓಜಿ ರೈಸಮ್ಮನೆ ಹಾಕಿದ್ರು.
ಹಾಂ, ಏ ವೇಸ್ಟ್ ಬ್ರೋ ಅದು,
ವೇಸ್ಟ್ ಅಂದ್ರೆ ವೇಸ್ಟ್ ಅದು.
ಏನು ಯೂಸ್ ಇಲ್ಲ ಅದು.
ದುಡ್ಡು ಐವತ್ತು ಸಾವಿರ ಏನೋ ಅದು
ಇದ್ರೂ ಒಂದೇ, ಇಲ್ಲದೇ ಇದ್ರು ಒಂದೇ. ಇದು ಕ್ಲೋಸ್ ಮಾಡಿಬಿಡೋಣ.
ಬ್ರೋ. ಕ್ವಾಲಿಟಿ ಏನು ಗೊತ್ತಾ, ಉಲ್ಟಾ ತಿರ್ಗುತ್ತೆ, ಬರೀ ಇಷ್ಟ ಇಲ್ಲ.
ಹಾಂ,
ಇಲ್ಲ ಇಲ್ಲ ಹಂಗೆ.
ಹಂಗೂ ತಿರುಗುತ್ತಾ? ಅಯ್ಯಯ್ಯೋ, ವಿಂಗ್ಸ್ ಕ್ಲೋಸ್ ಮಾಡಿಬಿಡೋಣ. ಹಾಂ, ವಿಂಗ್ ಲುಕ್ಕು ಹೌದು.
ಕ್ಲೋಸ್ ಮಾಡಿ, ಇದೇ ಚೆನ್ನಾಗಿ ಕಾಣಿಸುತ್ತೆ. ಫೈನ್.
ಸ್ನೇಹಿತರೆ, let's test the
Bro one second.
Z X four R. So ಇದ್ರದ್ದು ಟೆಕ್ ಸ್ಪೆಕ್ಸ್ ಎಲ್ಲ ನಾನು ಜಾಸ್ತಿ ಹೇಳಲ್ಲ, ಬೇಸಿಕ್ಸ್ ಹೇಳ್ತೀನಿ ನಿಮಗೆ.
ಎಷ್ಟು ಚೆನ್ನಾಗಿದೆ ಫ್ರೇಮ್, ತುಂಬಾ ಚೆನ್ನಾಗಿದೆ.
ಏನು ಬ್ರೋ? ಹಾಂ
ಅಲ್ಯೂಮಿನಿಯಂ ಫ್ರೇಮ್ ಅಲ್ಲ
ಬ್ರೋ, ನೆಕ್ಸ್ಟ್ ಲೆವೆಲ್ ಗಾಡಿ ಬ್ರೋ, ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್.
ಪ್ಯಾಕೇಜಿಂಗ್ ಸಕ್ಕತ್ತಾಗಿ ಮಾಡಿದೆ.
ಹ್ಞೂ
ಇವನ್ ಲಿವರ್ಸ್ ಚೆನ್ನಾಗಿದೆ, ಎಷ್ಟು ಒಳ್ಳೆ ಫೀಲಿಂಗ್ ಕೊಡುತ್ತೆ, ಸಕ್ಕತ್ತಾಗಿದೆ.
ಹೌದು.
ಅಡ್ಜಸ್ಟಬಲ್ ಅಡ್ಜಸ್ಟಬಲ್
ಹಾಂ ಹಾಂ ಅಡ್ಜಸ್ಟಬಲ್ ಇದೆ ಎಲ್ಲ ಅದು.
ಲೀವರ್ಸ್
ಲಿವರ್
ಇಲ್ಲ ಇಲ್ಲ, ಲಿವರ್ಸ್ ಅಡ್ಜಸ್ಟ್, ಅದು ಆಕ್ಸೆಸರಿ ಅಡ್ಜಸ್ಟಬಲ್. ಹ್ಞೂ
ಅದನ್ನ ಕೊಡ್ಬೋದು.
ಫೋನ್ ಗೀನೆಲ್ಲ ಕನೆಕ್ಷನ್
ಫೋನು ಕನೆಕ್ಟ್ ಆಗುತ್ತೆ ಹೌದು. ಇದು ಟ್ರ್ಯಾಕ್ ಡಿಸ್ಪ್ಲೇ, ಟ್ರ್ಯಾಕ್ ಡಿಸ್ಪ್ಲೇ ಇದು. So Z X four R ಇದು ಎಂಟೂವರೆ ಎಕ್ಸ್ ಶೋರೂಮ್ ಇದೆ. ಆನ್ ರೋಡ್ ನಿಮಗೆ ಹನ್ನೊಂದು ಚಿಲ್ಲರೆ ಆಗಿಬಿಡುತ್ತೆ ಗಾಡಿ ಇದು. This comes as a completely built unit, full box ಬಾಕ್ಸಲ್ಲಿ ಗಾಡಿ ಹಂಗೆ ಬರುತ್ತೆ ಆಸ್ it is. ಇಲ್ಲಿ ಏನು ಅಸೆಂಬಲ್ ಮಾಡಲ್ಲ, ಅದಕ್ಕೆ ಅಷ್ಟು rate. Front double disc two ninety M M. Engine ಬಂದು ನಿಮಗೆ four hundred C C inline four. So it make seventy seven horse power with ram air intake. ಅಂದರೆ ಇಲ್ಲಿ ಹೈ ಸ್ಪೀಡಲ್ಲಿ ರ್ಯಾಮ್ ಏರ್ ಇಂಟೇಕ್ ಹೋಗುತ್ತೆ ಹಿಂಗೆ, ಒಂಥರ ಟರ್ಬೋ ಥರ ಒಂಥರ ಏರ್ ಫ್ಲ ರಶ್ ಆಗುತ್ತಲ್ಲ. ಸೊ ಆವಾಗ ಏಯ್ಟಿ ಹಾರ್ಸ್ ಪವರ್ ಅಂತ ಗಾಡಿ ಇದು. ಬಟ್ ಟಾರ್ಕು ತುಂಬ ಕಮ್ಮಿ ಇದೆ, thirty nine M N M torque ಅಷ್ಟೇ. ಅಗೇನ್ ಹೇಳಿದ್ನಲ್ಲ, ಚಿಕ್ಕ ಚಿಕ್ಕ ಸಿಲಿಂಡರ್ಸು, ಅದಕ್ಕೆ ಟಾರ್ಕ್ ಬರಲ್ಲ ನಿಮಗೆ. ಸೊ ನೋಡಿ, ಆ ಗಾಡಿಗಿನ್ನ ಟಾರ್ಕ್ ಕಮ್ಮಿ ಇದೆ, ಅದು ಫಾರ್ಟಿ ತ್ರೀ ಪಾಯಿಂಟ್ ಫೈವ್ ಏನೋ ಇದೆ ಅದು ನಮ್ಮ R S four five seven. ಇದು torque thirty nine N M ಅಷ್ಟೇ ಇರೋದು. ಬಟ್ ಹಾರ್ಸ್ ಪವರ್ ಬಂದು eighty horse power, because it's high revving inline four. ಜಾಸ್ತಿ ಸಿಲಿಂಡರ್ಸ್ ಆದಷ್ಟು ನಿಮಗೆ ಟಾಪ್ ಎಂಡ್ ತುಂಬ ಬೀಟ್ ಹೊಡೆಯುತ್ತಲ್ಲ, ಸೊ ಪವರ್ ಅಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಸೊ ಇದಕ್ಕೆ ಇವರು ಹಾಕ್ರ ಸ್ಲಿಪ್ ಆನ್ ಹಾಕಿದ್ದಾರೆ ಅನಿಸುತ್ತೆ. ಓವರಾಲ್ ಗಾಡಿ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸೇಮ್ ನಿಮ್ಮ ನಿಂಜಾ ಫೋರ್ ಹಂಡ್ರೆಡ್ ಥರನೇ ಇದೆ ಆ್ಯಕ್ಚುಲಿ. ಹಿಂದೆ ಬರ್ತಾ ಇದ್ದಿದ್ದು ಸಿಕ್ಸ್ ಆರೂ ಹಿಂಗೆ ಇದ್ದಿದ್ದು. ಟೈರ್ಸು ಕೂಡ ಏನಂತ ಮ್ಯಾಸಿವ್ ಏನಿಲ್ಲ, ಇದು ಒನ್ ಟ್ವೆಂಟಿ ಸೆವೆಂಟಿ ಅನಿಸುತ್ತೆ front. So rear Dunlop Sport Max one sixty bar sixty Z R seventeen seventeen inch wheels. ಇದು one twenty seventy Z R seventeen. ಇದು ನಾರ್ಮಲ್ ಸೂಪರ್ ಬೈಕ್ ಟೈರ್, ಅದು ಒನ್ ಸಿಕ್ಸ್ಟಿ ಇದೆ section. Fuel tank thirteen fifteen litres fifteen litres ಇದೆ ಇದು. ಬಟ್ ಇದು ಗ್ರೌಂಡ್ ಕ್ಲಿಯರೆನ್ಸ್ ತುಂಬ ಕಮ್ಮಿ ಇದೆ, one thirty five M M ಅಷ್ಟೇ ಇದು. ಇದು ನಮ್ಮ ಇಂಡಿಯನ್ ರೋಡ್ಸ್ಗೆ ಟಚ್ ಆಗ್ಬಿಡುತ್ತೆ ಇದು, ಆ ಸಾಕಾಗಲ್ಲ. ಬಟ್ ಅದರ್ವೈಸ್ ಗಾಡಿ ಅಫ್ಕೋರ್ಸ್ ಹನ್ನೊಂದು ಲಕ್ಷದ ಗಾಡಿ ಇದು. Showa big piston, separate function forks, suspension ಬರೀ ಪ್ರೀಲೋಡ್ ಅಷ್ಟೇ.
ಎಲ್ಲ ಪ್ರೀಲೋಡ್ ಅಷ್ಟೇ bro, nothing more than that.
Oh shit, okay.
But ಅದು ಎಲ್ಲ ಪ್ರೀಲೋಡ್.
ರೇರು ಬರೀ ಪ್ರೀಲೋಡೆ.
ಇದಲ್ಲಿ only preload. Only thing is all of this bike have preload only.
ಯಪ್ಪ.
Only the R C three ninety ಮಾತ್ರ ಪ್ರೀಲೋಡು, ಡ್ಯಾಂಪಿಂಗ್.
ಹ್ಞೂ R C three ninety proper adjustment ಇದೆ ಫುಲ್ಲು. ಬನ್ನಿ ಹೊಣ. ಓ ಸೀಟೆಲ್ಲ ಸಖತ್ ದೊಡ್ಡದಾಗಿದೆ ಗುರು, Kawasaki. ಬಟ್ ಏನಂದರೆ ಇವನು ಡ್ಯಾಶ್ ಹಾಳು ಮಾಡ್ಬಿಟ್ಟ. ಇದಕ್ಕೂ ಅದೇ, ಸಿಕ್ಸ್ ಆರ್ಗೂ ಅದೇ, ಟೆನ್ ಆರ್ಗೂ ಅದೇ, ಸಿಕ್ಸ್ ಫಿಫ್ಟಿಗೂ ಅದೇ, ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಗೊತ್ತಿಲ್ಲ, ಬಟ್ ಫೋರ್ ಹಂಡ್ರೆಡ್ದು ಇದೆ ಡ್ಯಾಶ್ ಅನ್ಕೊತೀನಿ ಹೊಸದು. ಎಲ್ಲ ಒಂದೇ ಡ್ಯಾಶು. ಮುಂಚೆ ಹೆಂಗೆ ಹೆಂಗಿತ್ತು ವೆರೈಟಿ ವೆರೈಟಿ ಕೊಡ್ತಾ ಇದ್ದ. ಟೆನ್ ಆರ್ಗೆಲ್ಲ ಹೆಂಗಿತ್ತು ಹೇಳಿ, ಇವಾಗ ಟೆನ್ ಆರಲ್ಲೂ ಇದೇ ಇರೋದು. ಕ್ರೇಜಿ ಇದೆ ಸೌಂಡು. ಈಗ ವಾಪಸ್ ಹೋಗಾಗ ಸಿಕ್ಕಾಪಟ್ಟೆ ಸಣ್ಣು ಕಣ್ಣಿಗೆ ಹೊಡಿಯುತ್ತೆ, ಒಂದು ಓಡ್ಸೋಕ್ಕೆ ಆಗಲ್ಲ. ಕ್ವಿಕ್ ಶಿಫ್ಟ್ರು ಬ್ಲಿಪ್ಪರ್ ಇದೆ ಇದರಲ್ಲಿ. ಅಯ್ಯೋ ಅದು ಇಲ್ಲ ಗುರು, ಕ್ವಿಕ್ ಶಿಫ್ಟ್ರು ಕೂಡ ಇಲ್ಲ ಇದರಲ್ಲಿ.
ಏನ್ ಗೊತ್ತಾ, ಹೈ ರೆವಿಂಗ್ ಇಂಜಿನ್ ಇದು. Sixteen thousand R P M, sixteen thousand red line ಇದೆ. ಸಸ್ಪೆನ್ಷನ್ ತುಂಬಾ ಸಾಫ್ಟ್ ಇದೆ.